ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಅಡವಿಯೊಳಗಾಡುವ ಮೃಗಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವನ್ನು ಇತ್ತವರು ಯಾರು? ಕಲ್ಲಿನಲ್ಲಿ ಹುಟ್ಟಿತ ಕೂಗುವ ಕಪ್ಪೆಗೆ ಅಲ್ಲಿ ಆಹಾರವನ್ನು ಕೊಂಡೊಯ್ಯುವವರು ಯಾರು? ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಹುಟ್ಟಿದ್ದೀವಿ. ಜೀವನವನ್ನು ಮಾಡಲಿಕ್ಕೆ ಒಂದಿಷ್ಟು ಸವಲತ್ತುಗಳು ಬೇಕಾಗಿದೆ, ಹಣ ಬೇಕಾಗಿದೆ, ಜಾಗ ಬೇಕಾಗಿದೆ. ಇದೇ ಶಾಶ್ವತ ಅಲ್ಲ, ಇವ್ಯಾವು ಶಾಶ್ವತ ಅಲ್ಲ. ನಮಗೆ ಶಾಶ್ವತವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದಿದೆ, ಅದನ್ನು ನಾವೆಲ್ಲರೂ ಕೂಡ ಮರ್ತಿದ್ದೇವೆ. ಮರೆತು ನಮ್ಮದೇ ಆದಂತಹ ಜೀವನ ಶೈಲಿಗಳನ್ನು ರೂಪಿಸ್ಕೊಂಡು, ನಮ್ಮದೇ ಆದಂತಹ ಒಂದು ಕಾರ್ಯ ಒತ್ತಡಗಳನ್ನು ತಲೆ ಮೇಲೆ ಹಾಕ್ಕೊಂಡು, ಏನನ್ನು ನಾವು ಪಡ್ಕಂಡ್ಲಿಕ್ಕೆ ಈ ಮನುಷ್ಯನ ಜನ್ಮಕ್ಕೆ ಬಂದಿದ್ವಿ ಅದನ್ನು ಮರೆತು ಇನ್ನುಳಿಕಿದ್ದನ್ನೆಲ್ಲವೂ ನಾವು ಮಾಡ್ತೇವೆ. ಮುಕ್ತಿಗೋಸ್ಕರ ನಾವೆಲ್ಲರೂ ಕೂಡ ಈ ಮನುಷ್ಯನ ರೂಪಕ್ಕೆ ಬಂದಿರತಕ್ಕಂಥದ್ದು. ಈ ಜೀವನವನ್ನು ಮುಕ್ತಿ ಮಾಡ್ಕೋಬೇಕು, ಈ ಜೀವನಕ್ಕೆ ಮೋಕ್ಷವನ್ನು ಕೊಡಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರನೇ ಈ ಜೀವನ ಮನುಷ್ಯನ ರೂಪ ಬಂದಿರತಕ್ಕಂಥದ್ದು. ಆದಿಶಂಕರರು ಒಂದು ಮಾತನ್ನು ಹೇಳ್ತಾರೆ, ಜಂತೂನಾಂ ನರಜನ್ಮ ದುರ್ಲಭಂ. ಈ ಮನುಷ್ಯನ ಜನ್ಮ ಅತ್ಯಂತ ದುರ್ಲಭವಾಗಿರ್ತಕ್ಕಂಥದ್ದು. ಈ ಮಾನವನ ಜನ್ಮ ಅತ್ಯಂತ ದುರ್ಲಭವಾಗಿರ್ತಕ್ಕಂಥದ್ದು. ಅಂತಹ ಮನುಷ್ಯನ ಜನ್ಮದಲ್ಲಿ ಬಂದು ನಾವು ಏನನ್ನು ಮಾಡಿಕೊಂಡು ಈ ಮನುಷ್ಯನ ಜನ್ಮವನ್ನು ಸಾಕ್ಷಾತ್ಕಾರ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಮರೆತು ಇನ್ನುಳಿಕಿದ್ದೆಲ್ಲವೂ ಕೂಡ ನಾವು ಮಾಡ್ಕೊಂಡು ಹೋಗ್ತಿದ್ದೀವಿ. ನೀವೆಲ್ಲವೂ ಮಾಡ್ಕೊಂಡಿರ್ತಕ್ಕಂಥದ್ದು ಯಾವುದು ನಿಮ್ಮ ಜೊತೆ ಬರೋದಿಲ್ಲ, ಯಾವುದು ಮಾಡ್ಕೊಂಡಿರ್ತಕ್ಕಂಥದ್ದು ನಿಮ್ಮ ಜೊತೆಗೆ ಬರೋದಿಲ್ಲ. ನಿಮ್ಮ ಜೊತೆಗೆ ಬರುವಂಥದ್ದೇನಿದೆ? ನೀವು ಮಾಡುವಂತಹ ಸತ್ಕಾರ್ಯಗಳ ಫಲ, ನೀವು ಮಾಡುವಂತಹ ಪುಣ್ಯದ ಕಾರ್ಯಗಳ ಫಲ, ನೀವು ಮಾಡುವಂತಹ ಧರ್ಮದ ಕಾರ್ಯಗಳ ಫಲ ನಿಮ್ಮನ್ನು ಕೈ ಹಿಡಿಯೋದು. ಶಂಕರರು ಒಂದು ಮಾತನ್ನು ಹೇಳ್ತಾರೆ, ಭಜಗೋವಿಂದಂ ಭಜಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರಂಕರಣೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ನಿಮ್ಮ ತಂದೆ ಆಗಲಿ, ತಾಯಿ ಆಗಲಿ, ಹೆಂಡತಿ ಆಗಲಿ, ಮಕ್ಕಳಾಗಲಿ, ನಿಮ್ಮ ಮೊಮ್ಮಕ್ಕಳಾಗಲಿ, ನೀವು ಗಳಿಸಿದ ಆಸ್ತಿ ಆಗಲಿ, ನೀವು ಕಲ್ತಂತಹ ಸಮಾಜ ಆಗಲಿ, ವಿಜ್ಞಾನ ಆಗಲಿ, ಗಣಿತ ಆಗಲಿ, ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಇವ್ಯಾವು ಕೂಡ ನಿಮ್ಮನ್ನು ರಕ್ಷಣೆ ಮಾಡೋದಿಲ್ಲ. ನಿಮ್ಮನ್ನು ರಕ್ಷಣೆ ಮಾಡುವಂಥದ್ದೇನು? ಭಜಗೋವಿಂದಂ, ಭಗವಂತನ ಸ್ಮರಣೆ. ನಹಿ ನಹಿ ರಕ್ಷತಿ ಡುಕ್ರಂಕರಣೆ ಅಂತಂದರೆ ನೀವು ಕಲ್ತಿರ್ತಕ್ಕಂಥ ಯಾವ ವಿದ್ಯೆಗಳು ನಿಮ್ಮನ್ನು ರಕ್ಷಣೆ ಮಾಡೋದಿಲ್ಲ. ಅಂತಿಮ ಕಾಲದಲ್ಲಿ ನಿಮ್ಮನ್ನು ಅಂತಿಮ ಕಾಲದಲ್ಲಿ ಕಾಪಾಡುವಂಥದ್ದು ಏನಾದರೂ ಇತ್ತಂತಂದರೆ ಅದು ಭಗವಂತ, ಅದು ರೇವಣ ಸಿದ್ಧ, ಅದು ಬೀರ್ಲಿಂಗ, ಅದು ಮೈಲಾರ್ಲಿಂಗ, ಇನ್ನಿತರ ಎಲ್ಲ ದೈವಾಂಶ ಸಂಭೂತದ ಭಗವಂತನ ಶಕ್ತಿಗಳು ನಿಮ್ಮನ್ನು ರಕ್ಷಣೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ದೈವ ರಕ್ಷಣೆಯನ್ನು ಮಾಡಬೇಕಂತಂದರೆ ನಾವು ದೈವದ ಕಡೆ ಎಷ್ಟರ ಮಟ್ಟಿಗೆ ಮುಖವನ್ನು ಮಾಡಿದ್ದೇವೆ, ದೈವದ ಕಡೆ ನಾವು ಎಷ್ಟರ ಮಟ್ಟಿಗೆ ಮುಖವನ್ನು ಮಾಡಿ ನಾವು ಭಕ್ತಿಯನ್ನು ಸಮರ್ಪಿಸ್ತಿದ್ದೇವೆ ಅನ್ನುವಂಥದ್ದು ಕೂಡ ಪ್ರಶ್ನೆಯನ್ನು ಹಾಕೋಬೇಕು.